ಹಾಯ್ ಎಲ್ರಿಗೂ, ಫ್ಲೇವರ್ಸ್ ಆಫ್ ಕುಕ್ಕಿಂಗ್ಗೆ ಸ್ವಾಗತ ಸುಸ್ವಾಗತ. ನಾನಿಲ್ಲಿ ನಿಮಗೆ ತೋರಿಸ್ತಾ ಇರೋ ರೆಸಿಪಿ ಗದಗ ಬೆಟಗೇರಿ ಚಟ್ನಿ ಹಾಗೂ ಪುರಿ. ಇದು ಗದಗ ಬೆಟಗೇರಿ ಸೈಡು ಫೇಮಸ್ ಆಗಿ ಇರುವಂಥ ಚಟ್ನಿ. ಈ ಚಟ್ನಿ ಜೊತೆ ಬಿಸಿ ಬಿಸಿ ಪುರಿ ತಿಂದರೆ ಮಾತ್ರ ನೆಕ್ಸ್ಟ್ ಟೈಮ್ ನೀವು ಬಿಡೋದಿಲ್ಲ, ಮತ್ತು ಪದೇ ಪದೇ ಮಾಡ್ತೀರಾ, ಅಷ್ಟು ಚೆನ್ನಾಗಿ ಬರುತ್ತೆ ಇದು. ಈ ಪುರಿ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಪುರಿನೂ ಅಷ್ಟೇ ಚೆನ್ನಾಗಿ ಹದವಾಗಿ ಬಂದಿದೆ. ಫಸ್ಟ್ ನಾವಿಲ್ಲಿ ಚಟ್ನಿ ಮಾಡೋದು ಹೇಗಂತ ನೋಡೋಣ. ಗದಗ ಬೆಟಗೇರಿ ಚಟ್ನಿ ಅಂದರೆ ಯಾರು ತಾನೇ ಇಷ್ಟ ಇಲ್ಲ, ಎಲ್ಲರಿಗೂ ಇಷ್ಟನೇ. ಈ ಚಟ್ನಿ ಮಾಡೋದನ್ನು ಹೇಗೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಫಸ್ಟ್ ಇಲ್ಲಿ ಚಟ್ನಿ ಮಾಡೋಕ್ಕೆ ಬೇಕಾಗಿರೋದು ಸಣ್ಣಗೆ ಕತ್ತರಿಸ್ಕೊಂಡಿರ್ತಕ್ಕಂಥ ಈರುಳ್ಳಿ, ಸಣ್ಣಗೆ ಕತ್ತರಿಸ್ಕೊಂಡು ಹಸಿ ಕರಿಬೇವು, ಕೊತ್ತಂಬರಿ, ಆಮೇಲೆ ಸಣ್ಣಗೆ ಕಟ್ ಮಾಡ್ತಕ್ಕಂಥ ಹಸಿಮೆಣಸಿನ್ಕಾಯಿ, ಒಂದು ಬೌಲ್ ಪುಟಾಣಿ. ಪುಟಾಣಿಯನ್ನು ಪೌಡ್ರ್ ಮಾಡಿ ಇಟ್ಕೋಬೇಕು. ನಾನು ಇಲ್ಲಿ ಎರಡೂ ತೋರಿಸ್ತಾ ಇದ್ದೀನಿ. ಆಮೇಲೆ ಒಂದು ಬೌಲ್ ಮೊಸರು ಬೇಕು. ಒಂದು ಬೌಲ್ ಮೊಸರಿದ್ದರೆ ಸಾಕು ಈ ಚಟ್ನಿಗೆ, ತುಂಬ ಚಟ್ನಿ ಚೆನ್ನಾಗಿ ಬರುತ್ತೆ. ಒಂದು ಫಸ್ಟ್ ಇವಾಗ ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಪುಟಾಣಿಯನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳಿ. ಎಷ್ಟು ಚೆನ್ನಾಗಿ ಪೌಡ್ರ್ ಆಗಬೇಕಂತ ಅಷ್ಟು ಪೌಡ್ರ್ ಆಗಿ ಫುಲ್ಲು ಸ್ಮೂತಾಗಿ ಪೌಡ್ರ್ ಆಗಬೇಕು. ಈ ಥರ ಪುಡಿ ಆಗಬೇಕು. ಈ ತ ಇಷ್ಟು ಇದ್ದರೆ ಸಾಕು. ಈ ಥರ ಮಾಡ್ಕೊಳ್ಳಿ. ಮಾಡ್ಕೊಂಡ ತಕ್ಷಣ ಒಂದು ಬೌಲ್ ತೊಗೊಳ್ಳಿ. ಬೌಲಲ್ಲಿ ಒಂದು ಕಪ್ ಮೊಸರನ್ನು ಹಾಕಿ, ಆ ಮೊಸರಿಗೆ ಸ್ವಲ್ಪ ಸ್ವಲ್ಪನೇ ಪುಟಾಣಿ ಪೌಡ್ರನ್ನು ಹಾಕ್ತಾ ಹೋಗಿ. ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕಿ. ಆಮೇಲೆ ಆ ಮೊಸರಿಗೆ ಟೂ ಟೇಬಲ್ ಸ್ಪೂನ್ ಸಕ್ಕರೆ ಕೂಡ ಹಾಕ್ತಾಯಿದ್ದೀನಿ. ಸಕ್ಕರೆ ಇದ್ರೇ ಈ ಬೆಟಗೇರಿ ಚಟ್ನಿಗೆ ಟೇಸ್ಟಿಯಾಗಿರುತ್ತೆ, ಇಲ್ಲಾಂದರೆ ಸ್ವಲ್ಪ ಟೇಸ್ಟ್ ಕಡಿಮೆ ಆಗುತ್ತೆ ಇದು. ಇದು ಮೇನ್ ಇಂಗ್ರೀಡಿಯೆಂಟೇ ಸಕ್ಕರೆ ಮತ್ತು ಹಸಿಮೆಣಸಿನ್ಕಾಯಿ, ಪುಟಾಣಿ ಪೌಡರ್. ಸೊ ಹಾಗಾಗಿ ಮೊಸರಿಗೆ ಸ್ವಲ್ಪ ಹಾಕಿ ಕಲಸ್ಕೊಳ್ಳಿ. ಸ್ವಲ್ಪ ನೀರನ್ನು ಹಾಕಿ ಇದನ್ನು ಬ್ಲೆಂಡ್ ಮಾಡ್ಕೊಳ್ಳಿ. ಚ ತುಂಬ ಚೆನ್ನಾಗಿ ಬೆಂಡ್ ಬ್ಲೆಂಡ್ ಮಾಡ್ಕೊಳ್ಳಿ. ನಡು ಈ ಥರ ಮಾಡ್ಕೊಳ್ಳಿ ಸಾಕು. ಆಮ್ಯಾಗ ಇದಕ್ಕೆ ಪುಟಾಣಿ ಪೌಡ್ರ್ ಎಷ್ಟು ಬೇಕೋ ಅಷ್ಟು ನೋಡಿ ಸೇರಿಸ್ಕೊಳ್ಳಿ. ನನಗೆ ಹೇಳಿದ್ನಲ್ಲ ಬಿಫೋರು, ಎಷ್ಟು ಬೇಕೋ ಅಷ್ಟೇ ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡ ತಕ್ಷಣ ಒಂದು ಸ್ವಲ್ಪ ಚೆನ್ನಾಗಿ ಈ ಥರ ಕಡ್ಗೋಲಿದ್ದರೆ ಅದರಲ್ಲೇ ಬಂದ್ ಮಾಡಿ, ಇಲ್ಲಾಂದರೆ ಸ್ಟೀಲ್ದು ಬರುತ್ತೆ ಆ ಬ್ಲೆಂಡರು, ಆ ಬ್ಲೆಂಡರ್ಲಿಂದಾದರೂ ಬ್ಲೆಂಡ್ ಮಾಡಿ. ನಿಮ್ಗೆ ಯಾವುದು ಅವೈಲೇಬಲ್ ಇದೆಯೋ ನಿಮ್ಮ ಮನೆಯಲ್ಲಿ ಅದನ್ನೇ ನೀವು ಬ್ಲೆಂಡ್ ಮಾಡಿ. ಈ ಥರ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳಿ, ಎಷ್ಟು ಬೇಕಷ್ಟು. ತೀರ ಗಟ್ಟಿ ಇರಬಾರ್ದು, ತೀರ ನೀರಾಗಿರಬಾರ್ದು, ಮೀಡಿಯಮ್ ಆಗಿರಬೇಕು. ನೋಡಿ, ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ಮಾಡ್ಕೊಳ್ಳಿ. ಅದಾದಮೇಲೆ ಇದಕ್ಕೆ ಒಗ್ಗರಣೆ ಮಾಡೋಣ. ಒಗ್ಗರಣೆಗೆ ಹೇಗೆ ಮಾಡೋಣ ಅಂತ ನೋಡೋಣ. ಒಂದು ಬಾಣಲೆಲಿಟ್ಟು ಅದಕ್ಕೆ ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿಬಿಟ್ಟು ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆಯನ್ನು ಹಾಕಿ, ಸ್ವಲ್ಪ ಚಟಪಟ ಅಂದ ತಕ್ಷಣ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿ, ಕರ್ಬೇವಿನ ಸೊಪ್ಪು ಹಾಕಿ ಸ್ವಲ್ಪ ಫ್ರೈ ಮಾಡಿ, ಒಂದು ಒಂದು ನಿಮಿಷ ಫ್ರೈ ಮಾಡಿಬಿಟ್ಟು ಆಮೇಲೆ ಕಟ್ ಮಾಡಿರ್ತಕ್ಕಂಥ ಹಸಿಮೆಣಸಿನ್ಕಾಯಿನ ಹಾಕಿಬಿಟ್ಟು ಫ್ರೈ ಮಾಡಿ, ಕಟ್ ಮಾಡಿರ್ತಕ್ಕಂಥ ಹಸಿ ಈರುಳ್ಳಿ ಈರುಳ್ಳಿಯನ್ನು ಹಾಕಿಬಿಟ್ಟು ಫ್ರೈ ಮಾಡಿ, ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋ ಥರ ಫ್ರೈ ಮಾಡಿ. ಇದನ್ನೆಲ್ಲಿ ಅಲ್ಲಿ ಸಿದಿಸ್ಕೋಬಾರ್ದು, ನೀಟಾಗಿ ಫ್ರೈ ಮಾಡಿ. ಫ್ರೈ ಮಾಡಿದರೆ ನೋಡಿ ಈ ಥರ ಗೋಲ್ಡನ್ ಬ್ರೌನ್ ಬರಬೇಕು, ಆ ಥರ ಫ್ರೈ ಮಾಡಿ. ಫ್ರೈ ಮಾಡಿದ ತಕ್ಷಣ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಸ್ವಲ್ಪ ಸಾಲ್ಟನ್ನು ಹಾಕಿಬಿಡಿ. ನಿಮ್ಗೆ ಎಷ್ಟು ಬೇಕು ರುಚಿಗೆ ತಕ್ಕಷ್ಟು ನೋಡಿಬಿಟ್ಟು ಹಾಕ್ಕೊಳ್ಳಿ. ಆಮೇಲೆ ಮತ್ತೆ ಫ್ರೈ ಮಾಡಿ, ಮತ್ತೆ ಟೂ ಮಿನಿಟ್ಸ್ ಫ್ರೈ ಮಾಡಿ. ಸ್ವಲ್ಪ ಎಣ್ಣೆ ಬಿಡಬೇಕು ಒಗ್ಗರಣೆಯಿಂದ, ಆ ಥರ ನೋಡಿಬಿಟ್ಟು ಫ್ರೈ ಮಾಡಿ. ಇವಾಗ ಇದು ಒಗ್ಗರಣೆ ರೆಡಿಯಾಗಿದೆ. ಬಟ್ಟು ಒಂಚೂರು ಫ್ರೈ ಮಾಡಿ ಮುಗೀತು. ಈ ಥರ ಮಾಡಿಬಿಟ್ಟು ಟೂ ಮಿನಿಟ್ಸ್ ಬಿಡಿ. ಒಗ್ಗರಣೆ ಎಲ್ಲ ಆದಮೇಲೆ ಇದನ್ನೇ ನಾವೇನು ಬಿಫೋರ್ ಮಾಡ್ತೀವಿ ಇಟ್ಕೊಂಡಿದ್ವಲ್ಲ ಪುಟಾಣಿ ಪೌಡ್ರದ್ದು ಮೊಸರು ಹಾಕಿಬಿಟ್ಟು ಬ್ಲೆಂಡ್ ಮಾಡಿ, ಆ ಬ್ಲೆಂಡ್ ಮಾಡಿ ಈ ಒಗ್ಗರಣೆಯನ್ನು ಅದಕ್ಕೆ ಸೇರಿ ಅದು ಸ್ವಲ್ಪ ಒಗ್ಗರಣೆ ಕೂಲ್ ಆದಮೇಲೆ ಇದಕ್ಕೆ ಟ್ರಾನ್ಸ್ಫರ್ ಮಾಡಿಬಿಡಿ. ಈ ಥರ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದ್ಸತ ಸರಿಯಾಗಿ ಹಾಕ್ಕೊಳ್ಳಿ. ಇವಾಗ ಚೆನ್ನಾಗಿ ಬಂದಿದೆ ಕಲರು, ಟೆಕ್ಸ್ಚರು, ಕನ್ಸಿಸ್ಟೆನ್ಸಿ ಎಲ್ಲ ಕ ಪರ್ಫೆಕ್ಟಾಗಿದೆ. ಈ ಥರ ಬರಬೇಕು ಬೆಟಗೇರಿ ಚಟ್ನಿಗೆ. ಈ ಥರ ಬಂದರೆ ಮುಗೀತು ಇದು ಚಟ್ನಿ. ಮೇಲೆ ಕಟ್ ಮಾಡ್ತಕ್ಕಂಥ ಕೊತ್ತಂಬರಿಯನ್ನು ಸ್ವಲ್ಪ ಹಾಕ್ಬಿಡಿ. ಬೆಟಗೇರಿ ಚಟ್ನಿ ರೆಡಿ ಆಯಿತು. ಈ ಬಿಸಿ ಬಿಸಿ ಪೂರಿ ಜೊತೆ ತಿನ್ನಿ, ಸೂಪರಾಗಿರುತ್ತೆ ಗೊತ್ತಾ. ಈ ಥರ ಟ್ರೈ ಮಾಡಿ ನೋಡಿ ಒಂದು ಸತ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇಷ್ಟು ಮಾಡಿ ನೋಡಿ, ಸೂಪರಾಗಿ ಬಂದಿದೆ. ಇವಾಗ ಪುರಿ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಒಂದು ಒಂದು ಕಪ್ಪು ಮೈದಾ ಹಿಟ್ಟನ್ನು ಹಾಕೋ ಹಾಕೋತಾ ಇದ್ದೀನಿ. ಮೈದಾ ಹಿಟ್ಟು ಫುಲ್ ಎರಡು ಕಪ್ಪು ಗೋಧಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಬಿಟ್ಟು ಎರಡು ಚಮಚ ಎಣ್ಣೆಯನ್ನು ಹಾಕ್ಕೋಬೇಕು. ಸ್ವಲ್ಪ ಜೀರಾವನ್ನು ಹಾಕ್ಕೋತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ನಿಮ್ಗೆ ಯಾವ್ದು ಹದಕ್ಕೆ ಬೇಕೋ ಹದಕ್ಕೆ ಕಲಸ್ಕೊಳ್ಳಿ. ಫಸ್ಟು ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ಉಂಡೆ ಥರ ಬರಬೇಕು. ಈ ಥರ ಬಂದರೆ ಇದು ಕರೆಕ್ಟಾಗಿದೆ ಪೂರಿ ಮಾಡೋಕ್ಕೆ ಅಂತ ಹಾಕ್ಕೊಂಡು ಈ ಥರ ಬರಬೇಕು.
ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಬಿಟ್ಟು ಕಲಸ್ಕೊಳ್ಳಿ. ನಿಮ್ಗೆ ಯಾವ ಹದಕ್ಕೆ ಬೇಕು ಹದಕ್ಕೆ ಕಲಸ್ಕೊಳ್ಳಿ. ಇದು ತೀರಾ ಗಟ್ಟಿನೂ ಅಲ್ಲ, ತೀರಾ ಮೃದುನೂ ಅಲ್ಲ, ಆ ರೀತಿಯಲ್ಲಿ ಕಲಸ್ಕೋಬೇಕು ನೀವು ಇದನ್ನು. ಯಾಕಂದ್ರೆ ತೀರಾ ಮೆತ್ತಗಾದರೆ ಪೂರಿ ಚೆನ್ನಾಗಿ ಬರಲ್ಲ, ತೀರಾ ಗಟ್ಟಿ ಆದರೂ ಪೂರಿ ಚೆನ್ನಾಗಿ ಬರಲ್ಲ. ಫುಲ್ ಕ ಕ್ರಿಸ್ಪಿ ಕ್ರಿಸ್ಪಿ ಆಗಿಬಿಡುತ್ತೆ. ಕ್ರಿಸ್ಪಿನೂ ಬರಬೇಕು, ಮೃದುವಾಗಿ ಬರಬೇಕು, ಫುಲ್ ಗೋಲ್ಡನ್ ಕಲರ್ ಬರಬೇಕು. ಆ ಥರ ಮಾಡಬೇಕಂದ್ರೆ ನೀಟಾಗಿ ಕಲಿಸ್ಕೋಬೇಕು ನೀವು. ಇವಾಗ ನೋಡಿ, ಇಷ್ಟು ಹದಕ್ಕಿದ್ರೆ ಸಾಕು ಇದು ಪೂರಿ. ನೋಡಿ, ಇಷ್ಟು ಬಂದರೆ ಸಾಕು, ಇಷ್ಟು ಬಂದರೆ ಸಾಕು. ಒಂದು ಇವಾಗ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಕಡೆ ಸೈಡಿಗೆ ಎತ್ತಿಟ್ಬಿಡಿ. ಇವಾಗ ಒಂದು ಸೈಡು ಆಯಿಲನ್ನು ಇಡಿ ಒಲೆ ಮೇಲೆ ಹೀಟ್ ಆಗೋಕ್ಕೆ. ಅದು ಹೀಟಾದ ತಕ್ಷಣ ಪೂರಿಯನ್ನು ಮಾಡ್ಕೊಳ್ಳೋಣ. ಇವಾಗ ಇದು ಚೆನ್ನಾಗಿ ಆಗಿದೆ, ನೆನೆದಿದೆ ಹಿಟ್ಟು, ಒಂದು ಟ್ವೆಂಟಿ ಮಿನಿಟ್ಸ್ ನೆನೆದಿದೆ. ಇವಾಗ ಈ ಥರ ಮಾಡಿ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ಇದನ್ನು ಈ ಥರ ಮಾಡಿಕೊಂಡು ರೌಂಡಕ್ಕೆ ಮಾಡ್ಕೊಳ್ಳೋಣ ಇದು ಹಿಟ್ಟನ್ನು. ಪೂರಿ ಹಾಂ ಇಷ್ಟು ಬಂದರೆ ಸಾಕು, ಸೈಜು ಇಷ್ಟಿರಬೇಕು ಒಂದು ಪೂರಿದು. ಇಲ್ಲಿ ನಾನೆಲ್ಲ ಮಾಡಿಟ್ಕೊಂಡಿದ್ದೀನಿ. ಇವಾಗ ಈ ಥರ ಒಂದೊಂದೇ ತೊಗೊಂಡ್ಬಿಟ್ಟು ನೀಟಾಗಿ ಲಟ್ಟಿಸ್ಕೊಳ್ಳಿ, ಇಲ್ಲ ಉದ್ಕೊಳ್ಳಿ. ನೀಟಾಗಿ ಉದ್ದಬೇಕು, ತೀರಾ ದಪ್ಪಗೆ ಉದ್ದಬಾರ್ದು, ತೀರಾ ತೆಳ್ಳಗೂ ಉದ್ದಬೇಡಿ. ಮೀಡಿಯಮ್ ಸೈಜಲ್ಲಿ ಪೂರಿಯನ್ನು ಉದ್ಕೋಬೇಕು. ಅಂದರೆ ನೀಟಾಗಿ ಬರುತ್ತೆ ಪೂರಿ, ಚೆನ್ನಾಗಿ ಉಬ್ಬತ್ತೆ, ಟೆಕ್ಸ್ಚರು ಚೆನ್ನಾಗಿ ಬರುತ್ತೆ ಅದರದ್ದು. ಈ ಥರ ಮಾಡಿ ಸಾಕು. ನೋಡಿ, ಈ ಥರ ಇಷ್ಟು ಇಷ್ಟು ದಪ್ಪ ಇದ್ದರೆ ಸಾಕು. ತೀರ ತೆಳ್ಳಗೂ ಬೇಡ, ತೀರ ದಪ್ಪಗೂ ಬೇಡ, ಮೀಡಿಯಮ್ ಸೈಜಲ್ಲಿ ಮಾಡ್ಕೊಳ್ಳಿ. ಇವಾಗ ಎಣ್ಣೆ ಕಾದಿದೆ ನೋಡೋಕ್ಕೆ ನಾನು ಸಣ್ಣದು ಹಾಕ್ತಾ ಹಾಕಿದ್ದೀನಿ ಹಿಟ್ಟನ್ನು. ಇವಾಗ ಕಾದಿದೆ. ಇವಾಗ ನಾನು ಹಿಟ್ಟು ಪೂರಿನ ಹಾಕ್ತಾಯಿದ್ದೀನಿ. ಹೇಗೆ ಉಬ್ಬತ್ತೆ ನೋಡಿ, ಫುಲ್ಲು ಈ ಥರ ಬರಬೇಕು ಪೂರಿ. ಈ ಥರ ಕಲರು ಗೋಲ್ಡನ್ ಕಲರ್ ಆಯಿತು, ಇದಾಯಿತು, ಇಷ್ಟು ಚೆನ್ನಾಗಿ ಬರುತ್ತೆ. ಇವಾಗ ಇದು ಪರ್ಫೆಕ್ಟ್ ಪೂರಿ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ. ನೀವು ಈ ಥರ ಒಮ್ಮೆ ಟ್ರೈ ಮಾಡಿ. ಯಾರೆಲ್ಲ ನನ್ನ ಸ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ನಾನು ಅಪ್ಲೋಡ್ ಮಾಡುವಂಥ ವಿಡಿಯೋಗಳು ನಿಮಗೆ ರೀಚ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಈ ಥರ ಒಮ್ಮೆ ಟ್ರೈ ಮಾಡಿ, ನೆಕ್ಸ್ಟ್ ಟೈಮ್ ಬಿಡಲ್ಲ ನೀವು. ಎಷ್ಟು ಚೆನ್ನಾಗಿ ಬಂದಿದೆ, ಅಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಸೂಪರಾಗಿ ಬಂದಿದೆ. ಅದೇ ಥರ ಇನ್ನೊಂದು ಪೂರಿನೂ ಹಾಕಿಬಿಟ್ಟು ನಿಮ್ಗೆ ತೋರಿಸ್ತೇನೆ ನೋಡಿ, ಅದು ಎಷ್ಟು ಚೆನ್ನಾಗಿ ಬಂದಿದೆ, ಸೂಪರಾಗಿ ಬಂದಿದೆ.
ನೋಡಿ ಎಷ್ಟು ಚೆನ್ನಾಗಿ ಉಬ್ಬತ್ತೆ, ಚೆನ್ನಾಗಿ ಕಲರು ಟೆಕ್ಸ್ಚರ್ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಈ ಥರ ಟ್ರೈ ಮಾಡಿ ಒಂದು ಸತ ಮನೆಯಲ್ಲಿ ನೀವು. ಮಕ್ಕಳಿದ್ರೆ ಲಂಚ್ ಬಾಕ್ಸ್ಗೆ ಆಯಿತು, ಮನೆಯಲ್ಲಾಯಿತು, ಅಥವಾ ಗೆಸ್ಟ್ ಬಂದರೆ ಸೂಪರ್ ಕಾಂಬಿನೇಷನ್ ಇದು. ಈ ಥರ ಮಾಡಿಕೊಡಿ. ಇದು ಈಸಿ ರೆಸಿಪಿನೂ. ಸಾಗು ಮಾಡೋ ಬದಲು ಇದನ್ನು ಈ ಥರ ಬೆಟಗೇರಿ ಚಟ್ನಿ ಮಾಡ್ಕೊತೀನಿ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಈ ಥರ ಬರುತ್ತೆ. Okay, bye bye.